ಪ್ರಚಾರ ನಾವು ಪ್ರಾರಂಭದಲ್ಲಿ ಒಂದು ಹಂತದಲ್ಲಿ ನಮಗೆ ಕಳೆದ ಬಾರಿ ಯಾಕೆ ಕೊರತೆ ಆಯಿತು ಅನ್ನೋ ಬಗ್ಗೆ ನಮ್ಮ ಒಂದು ವಿಶ್ಲೇಷಣೆ ವಿಶ್ಲೇಷಣೆ ಇತ್ತು. ನಾವು ಎಲ್ಲ ಮಾಡಿದ್ರು ಕೂಡ ಕಳೆದ ನಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಬೂತನ್ನು ನಿವಾರಣೆ ಮಾಡುವವರೆಗೆ ನಮ್ಗೆ ಸ್ವಲ್ಪ ಕೊರತೆ ಇತ್ತು, ಅದು ನಮ್ಗೆ ಗೊತ್ತಿತ್ತು. ಆದ್ದರಿಂದ ನಮ್ಮ ಮೆಕ್ಯಾನಿಸಮ್ ಸರಿ ಮಾಡಲಿಕ್ಕೆ ನಾವು ಆದ್ಯತೆ ಒಂದು ಕಡೆಯಲ್ಲಿ ಕೊಟ್ಟರೆ, ಒಂದು ಕಡೆಯಲ್ಲಿ ನಮ್ಮ ನಾಯಕರು ಪಬ್ಲಿಕ್ ಮೀಟಿಂಗ್ ಹೋಗ್ತಿದ್ದಾರೆ, ಮತ್ತು ಒಂದು ಒಂದು ಹಂತದಲ್ಲಿ ನಾವು ಕೆಳಮಟ್ಟದ ಏನು ನಾವು ಬೂತ್ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸದಲ್ಲೇ ಎಲ್ಲರಿದೆ. ನಾವು ತುಂಬ ನಂಬಿಕೊಂಡದ್ದು ಇವತ್ತು ನೇರವಾಗಿ ಮತದಾರರ ಮೇಲೆ ನಾವು ಭಾರ ಹಾಕಿದ್ದೇವೆ. ಯಾಕೆಂದರೆ ಮತದಾರರಿಗೆ ನಮ್ಮ ಮೇಲೆ ವಿಶ್ವಾಸ ಬಂದಿದೆ. ನಮ್ಮ ಈಗ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡ್ತಂತ ಹೇಳಿದ ಬಿ ಜೆ ಪಿ ಸರ್ಕಾರ ಮೊನ್ನೆ ಬಾಂಡ್ ಬಂದದ್ದು, ಅದು ಇಡೀ ಪ್ರಪಂಚದಲ್ಲಿ ದೊಡ್ಡ ಒಂದು ಭ್ರಷ್ಟಾಚಾರ ಬಾಂಡ್ ತಗೊಂಡು ಇಲೆಕ್ಟ್ರೋ ಬಾಂಡ್. ಆ ಬಾಂಡ್ನ ಬಗ್ಗೆ ಅವರಿಗೆ ಜನರಿಗೆ ಮನವರಿಕೆ ಆಗಿದೆ, ಇವರು ಮಾತಾಡೋದು ಒಂದು, ಕೆಲಸ ಮಾಡೋದು ಒಂದು ಅಂತೇಳಿ. ನಾವು ಅವ್ರು ಕೊಟ್ಟಂಥ ಯಾವುದೇ ಒಂದು ಆಶ್ವಾಸನೆ ತಾವು ಯಾರು ಕೂಡ ಕೇಳ್ಬೋದು, ಯಾವುದೇ ಒಂದು ಆಶ್ವಾಸನೆ ಅವರು ನಿಭಾಯಿಸಿ ನೋಡಿ. ಜಾತಿ ಧರ್ಮದ ಮೇಲೆ ಕಲಹ ಮಾಡೋದು ಬಿಟ್ಟರೆ ಬೇರೆ ಯಾವುದಾದ್ರೂ ಅವರು ಒಂದು ಮಾಡಿದ ಒಳ್ಳೆ ಕೆಲಸ, ಜನರ ಬದುಕನ್ನು ಕಟ್ಟತಕ್ಕಂಥ ಕೆಲಸ ಮಾಡಿದಾರ? ಆದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷ ನಾಯಕರು ಎಲ್ಲರೂ ಕೂಡ ಎಲ್ಲ ಹಂತದಲ್ಲಿ ಸಭೆಯಲ್ಲಿ ಎಲ್ಲ ಇದರಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ ಒಂದು ಸಲ ನಮ್ಮ ಮುಖ್ಯಮಂತ್ರಿಗಳು ಬರುವುದಿತ್ತು, ಎಲ್ಲ ಸಮಯ ನಿಗದಿ ಆಗಿತ್ತು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗೆ ಆರೋಗ್ಯ ಕೆಟ್ಟೋಯ್ತು ಎರಡು ಮೂರು ದಿವಸ. ಆ ಮೂರು ದಿವಸ ಆದಮೇಲೆ ಇಲ್ಲಿ ನಮಗೆ ಚುನಾವಣೆಗೆ ಮನೆ ಮನೆಗೆ ಹೋಗುವ ಕಾರ್ಯ ಇರೋದ್ರಿಂದ ನಮ್ಮ ಕಾರ್ಯಕರ್ತರನ್ನು ಒಂದು ಕಡೆ ಒಗ್ಗೂಡಿಸೋದ್ರಿಂದ ಮನೆ ಮನೆಗೆ ಹೋಗುವುದು ಒಳ್ಳೆಯದಂತೇಳಿ ನಮ್ಮ ನಾಯಕರು ನಿರ್ಧಾರ ಮಾಡಿದರು. ಆ ನಿರ್ಧಾರ ಪ್ರಕಾರ ಎಲ್ಲ ಕಾರ್ಯ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಉಂಟು. ಜಯಪ್ರಕಾಶ್ ಹೆಗ್ಡೆಯವರು ಖಂಡಿತವಾಗಿ ಅವರು ಏಕಾಂಗಿ ಅಲ್ಲ, ಇಡೀ ಕಾಂಗ್ರೆಸ್ ಪಕ್ಷ ಅವರ ಬೆನ್ನ ಹಿಂದೆ ನಿಂತು ಕೆಲಸ ಮಾಡ್ತಾರೆ.